ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ತುಮಕೂರು ಜಿಲ್ಲೆಯ ತುಂಬಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ಯಶಸ್ವಿಯಾಗಿ ನಡೆಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ.
ದೂರದರ್ಶನದೊಂದಿಗೆ ಫಲಾನುಭವಿ ಜಯಮ್ಮ, ಮಗನ ಅಕಾಲಿಕ ನಿಧನದಿಂದ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ವೇಳೆ ಪಿಎಂ ಜೀವನ್ ಜ್ಯೋತಿ ಯೋಜನೆಯಿಂದ 2 ಲಕ್ಷ ರೂಪಾಯಿ ಪರಿಹಾರ ದೊರೆತಿದ್ದು ಕುಟುಂಬಕ್ಕೆ ಆಸರೆಯಾಗಿದೆ ಎಂದರು.
ಹಾಂ, ಅದರಡಿಯಲ್ಲಿ ದುಡ್ಡು ಬಂತು.
ಅದರಡಿಯಲ್ಲಿ ನಮಗೆ 2 ಲಕ್ಷ ದುಡ್ಡು ಬಂತು,
2 ಲಕ್ಷ.
ಹ್ಞೂ.
ಅನುಕೂಲ ಆಯಿತು.
ಹೇಗೆ?
ನಾವು ತುಂಬ ತೊಂದರೆಗಿದ್ವಿ, ಆ ತೊಂದರೆ ಎಲ್ಲ ನಮಗೂ ಬಗೆಹರಿತು.
ಹಾಂ ಹಾಂ.
ಹ್ಞೂ.
ಚೆನ್ನಾಗಿ ಕೋಆಪ್ರೇಟಿವ್ ಕೊಡ್ತಾರೆ, ಯಾವುದೇ ಸಮಸ್ಯೆ
ಇನ್ನೋರ್ವ ಫಲಾನುಭವಿ ಶಿವಕುಮಾರ್, ಕೇಂದ್ರದ ಯೋಜನೆಗಳಿಂದ ಆರ್ಥಿಕ ನೆರವು ಪಡೆದು ಕೃಷಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗಿದೆ ಎಂದರು.
ನಾವು ತಗೊಂಡು ನಮ್ಮ ವ್ಯವಸಾಯಕ್ಕೊಂದೇ ನಮ್ಗೆ ಹೆಚ್ಚಿಗೆ ಅನುಕೂಲ ಆಗಿದೆ, ಪರವಾಗಿಲ್ಲ, ಕರೆಕ್ಟಾಗಿ ಉಪಯೋಗಿಸ್ಕೊಂತ ಇದ್ದೀವಿ, ಸಮಸ್ಯೆ ಏನಾಗಿಲ್ಲ. ಅದೇ ವ್ಯವಸಾಯಕ್ಕೆ ಬಳಸ್ಕೊಂತೀವಿ ಸರ್. ತೆಂಗಿನ ಗಿಡ ನಾಟಿ ಮಾಡ್ತೀವಿ ಅಥವಾ ಇನ್ನೇನಾರು ಬಾವಿ ಇದೆ, ಬಾವಿನ ಹೂಳು ತೆಗಿಸ್ತೀವಿ, ಅದಕ್ಕೆ ನಾನು ಉಪಯೋಗಿಸ್ಕೊಂತೀವಿ.
ಬೆಳೆ ಸಾಲ 1 ಲಕ್ಷ ರೂಪಾಯಿ ತಗೊಂಡ್ರೆ ಬರೀ 40,000 ಬಡ್ಡಿ ಅಷ್ಟೇ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕ ಮಂಜುನಾಥ್, ದೇಶದ ಪ್ರತಿಯೊಬ್ಬರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹಲವಾರು ಜನಪರ ಯೋಜನೆಗಳನ್ನು ಜಾರಿ ಮಾಡಿದೆ.
ಆಮೇಲೆ ಇಲ್ಲಿ ನಮ್ಮ
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಎಲ್ಲರಿಗೂ ವಿವಿಧ ಸೌಲಭ್ಯಗಳನ್ನು ತಲುಪಿಸಲಾಗುತ್ತಿದೆ ಎಂದರು.
ಅಂದರೆ ಪಾಣಿ, EC, ಬರೀ ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ಸ್ ತಗೊಂಡು ಲೋನ್ ಕೊಡ್ತಾರೆ. ಅದರಿಂದ ನೀವು ಅನುಕೂಲ ತಗೊಂಡು ನೀವು ಬೆಳೆ ಸಾಲ ತಗೋಬೇಕು. ಯಾರ್ಯಾರು ತಗೊಂಡಿಲ್ಲ ಅವರೆಲ್ಲ ತಗೊಂಡು ಬನ್ನಿ, ಬೇಗ ಮಾಡಿಕೊಡ್ತೀನಿ.